ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to my YouTube channel. ತುಂಬ ದಿನನೇ ಗ್ಯಾಪ್ ಕೊಟ್ಬಿಟ್ಟೆ, ವಿಡಿಯೋ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ನನ್ನ ಹೆಲ್ತ್ ಸ್ವಲ್ಪ ಚೆನ್ನಾಗಿರಲಿಲ್ಲ. ಹಾಗೆಯೇ ಹಾಸ್ಪಿಟಲ್ಲು, ಮನೆ, ಅದು ಇದು ಅಂತ ಹೇಳಿ ವಿಡಿಯೋನೇ ಮಾಡೋಕ್ಕಾಗಿರಲಿಲ್ಲ. ಇನ್ಮೇಲೆ ಕಂಟಿನ್ಯೂ ಆಗಿ ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಬೆಟರ್ ಇವಾಗ ನನ್ನ ಹೆಲ್ತ್ ಸ್ವಲ್ಪ ರಿಕವರ್ ಆಗಿದೆ, ಅದರಿಂದ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ಹುಷಾರಿರಲಿಲ್ಲ, ಎಲ್ಲಿ ಇದರಿಂದಾಗಿ ಸಾನ್ವಿ ಹೇರ್ ಬಗ್ಗೆ ಅಷ್ಟು ನಾನು ಟೈಮ್ ಕೊಡೋಕ್ಕೆ ಆಗ್ತಾ ಇರಲಿಲ್ಲ ಅವಳಿಗೆ. ಪಾಪು ಮತ್ತು ನನ್ನ ಹೆಲ್ತು ಇದರಿಂದ ಸ್ವಲ್ಪ ಅವಳ ಹೇರ್ ಬಗ್ಗೆ ಕಾಳಜಿನ ಕಡಿಮೆ ಮಾಡಿದೆ. ಅದರಿಂದ ಸ್ವಲ್ಪ ಅವಳಿಗೆ ಡ್ಯಾಂಡ್ರಫ್ ಆಗೋಗಿದೆ. ಡ್ಯಾಂಡ್ರಫ್ನ ಹೇಗೆ ಕಡಿಮೆ ಮಾಡೋದು ಅಂತ ಅಂದ್ಕೊತಾ ಇದ್ದೆ. ಹಾಗೆಯೇ ಹೇರ್ ಫಾಲು ಸ್ವಲ್ಪ ಆಗ್ತಾಯಿತ್ತು. ಅದಕ್ಕೋಸ್ಕರ ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ನ ಕಡಿಮೆ ಮಾಡೋಣ ಅಂತ ಹೇಳಿ ಆಯುರ್ವೇದಿಕಲ್ಲಿ ಬೇವಿನ ಸೊಪ್ಪು ಬೇವಿನ ಸೊಪ್ಪನ್ನ ನಾನು ತಂದು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಕರ್ಡ್ ಹಾಕಿ ಪೇಸ್ಟ್ ಮಾಡಿ ಅವಳಿಗೆ ಹೇರ್ ಪ್ಯಾಕ್ನ ರೆಡಿ ಮಾಡಿದೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಡ್ಯಾಂಡ್ರಫು ಸಹ ಕಡಿಮೆ ಆಗುತ್ತೆ. ನಾನು ಅವಳಿಗೆ ಇದು ಒಂದೇ ಅಲ್ಲ, ಇದೇ ಥರ ನಾನು ಹೇರ್ ಪ್ಯಾಕ್ಗಳನ್ನ ರೆಡಿ ಮಾಡ್ತೀನಿ. ಅಲೋವೆರಾ ಮತ್ತು ಎಗ್ಗು ಈ ಥರ ಎಲ್ಲ ಹೇರ್ ಪ್ಯಾಕ್ನ ಅವಳಿಗೆ ನಾನು ಅಪ್ಲೈ ಮಾಡ್ತಾ ಇರ್ತೀನಿ. ಈ ಸಲ ಸ್ವಲ್ಪ ಲೇಟ್ ಆಯಿತು, ಯಾವುದನ್ನೂ ಹೇರ್ ಪ್ಯಾಕ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂದರೆ ನನಗೂ ಹುಷಾರಿರಲಿಲ್ಲ, ಹಾಗೆಯೇ ಪಾಪು ಇರೋದ್ರಿಂದ ಅವಳು ಚಿಕ್ಕವಳು, ಅವಳೂ ನೋಡ್ಕೊಬೇಕಾಯಿತು. ಅವಳು ಸ್ಕೂಲು ಅಂತ ಹೇಳಿ ಹೊರಡ್ತಾ ಇದ್ಲು. ಟೈಮೇ ಅವಳಿಗೆ ನನ್ನ ಟೈಮ್ ಕೂಡ ಸ್ವಲ್ಪ ಕಡಿಮೆ ಆಯಿತು ಅಂತ ಅನ್ನಿಸ್ತು. ಇನ್ಮೇಲೆ ಅವಳ ಹೇರ್ ಬಗ್ಗೆನೂ ಸ್ವಲ್ಪ ಕಾಳಜಿ ಮಾಡಬೇಕು ಅಂತ ಹೇಳಿ ನಾನು ಅವಳಿಗೆ ಹೇರ್ ಪ್ಯಾಕ್ನ ರೆಡಿ ಮಾಡಿದೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಅವಳಿಗೆ ಈ ಥರ ಹೇರ್ ಪ್ಯಾಕ್ ಎಲ್ಲ ರೆಡಿ ಮಾಡಿದೆ. ಅವಳಿಗೆ ತುಂಬ ಲಾಂಗ್ ಹೇರ್ ಅಂದರೆ ತುಂಬ ತುಂಬ ಇಷ್ಟ. ಬಟ್ ನಮಗೆ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಯಾಕೆ ಅಂತ ಅಂದರೆ ಮಾರ್ನಿಂಗ್ ಬೇಗನೆ ಎದ್ದು ಅವಳಿಗೆ ಸೆವೆನ್ ಫಾರ್ಟಿ ಫೈವ್ಗೆಲ್ಲ ಸ್ಕೂಲ್ ಇರುತ್ತೆ. ಅವಳು ಎರಡು ಜಡೆ ಹಾಕಲೇಬೇಕು ಸ್ಕೂಲಿಗೆ ಕಂಪಲ್ಸರಿ. ಅದರಿಂದ ಹೇಳ್ತಾ ಇರ್ತೀನಿ ಯಾವಾಗಲೂ ಸ್ವಲ್ಪ ಶಾರ್ಟ್ ಮಾಡಿಸು, ಏನಾಗಲ್ಲ ಅಂತ. ಅವಳಿಗೆ ಅದು ಒಪ್ಪೋದಕ್ಕೆ ರೆಡಿ ಇಲ್ಲ. ಅವಳು ನಂಗೆ ಲಾಂಗ್ ಹೇರ್ ಅಂದರೆ ತುಂಬ ಇಷ್ಟ ಅಂತ ಹೇಳಿ ಸುಮ್ಮನೆ ಆಗ್ತಾಳೆ. ನಾನು ಈ ಥರ ಪ್ಯಾಕ್ಸ್ ಎಲ್ಲ ಈ ಥರ ಸ್ಯಾಟರ್ಡೇ ಈ ಥರ ಬಂದು ಸ್ಯಾಟರ್ಡೇ ರಜಾ ಇರುತ್ತಲ್ವ, ಸ್ಯಾಟರ್ಡೆ ಸಂಡೇ ರಜಾ ಇದ್ದಾಗ ಯಾವಾಗಾದರೂ ಒಂದಿನ ಹೇರ್ ಪ್ಯಾಕು ಮತ್ತು ಅವಳಿಗೆ ಆಯಿಲ್ ಅಪ್ಲೈ ಮಾಡೋದು ಎಲ್ಲ ಸ್ಯಾಟರ್ಡೆ ಸಂಡೇ ಮಾಡ್ತೀನಿ. ಈ ಥರ ಹೇರ್ ಪ್ಯಾಕ್ ಮಾಡಿದ್ರೆ ಹೇರ್ ಫಾಲು ಕಡಿಮೆ ಆಗುತ್ತೆ, ಹಾಗೆಯೇ ಸ್ವಲ್ಪ ಡ್ಯಾಂಡ್ರಫು ರಿಮ್ ಡ್ಯಾಂಡ್ರಫು ಕಡಿಮೆ ಆಗುತ್ತೆ ಅಂತ ಅಂದ್ಕೊತೀನಿ ನಾನು. ಆದಷ್ಟು ಅವಳಿಗೆ ಕೊಬ್ಬರಿ ಎಣ್ಣೆ ಬಿಟ್ಟು ನಾನು ಯಾವುದೇ ರೀತಿ ಆಯಿಲ್ನು ನಾನು ಅಪ್ಲೈ ಮಾಡಲ್ಲ. ಯಾಕೆಂದರೆ ಚಿಕ್ಕ ಮಕ್ಕಳಲ್ವ, ಬೇಗ ಯಾವ್ಯಾವುದೋ ಕೆಮಿಕಲ್ ಇರೋ ಆಯಿಲೆಲ್ಲ ಹಾಕ್ಬಿಟ್ರೆ ಆಮೇಲೆ ಸುಮ್ಮನೆ ಈ ವೈಟ್ ಹೇರ್ ಬರೋದು, ಹೇರ್ ಫಾಲ್ ಆಗೋದು ಈ ಥರ ಆಗುತ್ತೆ ಅಂತ ಹೇಳಿ ನಾನು ಪ್ಯೂರ್ದು ಕೊಬ್ಬರಿ ಕೊಬ್ಬರಿ ಎಣ್ಣೆ ಬಿಟ್ಟರೆ ಬೇರೆ ಏನೂ ನಾನು ಹಾಕಲ್ಲ. ಹಾಗೆಯೇ ವೀಕ್ಲಿ ಒಂದು ಸಲ ಅವಳು ಒಂದು ಸಲ ಕೈ ಎಣ್ಣೆನ ಹಾಕ್ತೀನಿ. ಕೈ ಎಣ್ಣೆ ಹಾಕೋದ್ರಿಂದ ಬ್ಲ್ಯಾಕ್ ಆಗುತ್ತೆ ಕೂದಲು ಅಂತ ಹೇಳಿ ಕೈ ಎಣ್ಣೆನ ಹಾಕ್ತೀನಿ. ತುಂಬ ಹೀಟಿದ್ರೂ ಅದು ಕಡಿಮೆ ಮಾಡುತ್ತೆ. ಅಷ್ಟರಲ್ಲಿ ಮುದ್ದುನೂ ಎದ್ದು, ಮುದ್ದುಗೆ ನಾನು ಊಟ ಮಾಡಿಸಿರ್ಲಿಲ್ಲ, ಹಾಗೆ ಮಲ್ಕೊಂಡಿದ್ಲು. ಅವಳಿಗೆ ಇವಾಗ ಬ್ರೆಸ್ಟ್ ಮಿಲ್ಕ್ನ ಸ್ಟಾಪ್ ಮಾಡಿದ್ದೀನಿ ಅಲ್ವಾ, ಸ್ಟಾಪ್ ಮಾಡಿರೋದ್ರಿಂದ ಅವಾಗವಾಗ ಊಟ ಏನಾದರೂ ಸ್ನ್ಯಾಕ್ಸು ಕೊಡ್ತಾ ಇರಬೇಕು. ನಾನು ಬ್ರೆಸ್ಟ್ ಮಿಲ್ಕ್ನ ಟೂ ಇಯರ್ಸ್ ಕುಡ್ಸೋಣ ಅಂತ ಅಂದ್ಕೊಂಡೆ. ಆದರೆ ಅವಳಿಗೆ ನನಗೆ ಹುಷಾರಿರಲಿಲ್ಲ ಅಲ್ಲ, ಅದರಿಂದ ಮೆಡಿಷನ್ ತುಂಬಾ ತೊಗೊತಿದ್ದೆ, ಅಡ್ಮಿಂಟ್ ಆಗಿದ್ದೆ. ಅವಳು ಮನೇಲೇ ಇರೋದ್ರಿಂದ ಆಮೇಲೆ ಬಂದು ಮತ್ತೆ ಕುಡಿಸಿದ್ರೆ ಅದು ಬೇಡ, ಡಾಕ್ಟರ್ ಹೇಳಿದ್ರು ಬೇಡ, ಇನ್ಫೆಕ್ಷನ್ ಆಗೋ ಥರ ಇರುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಸ್ಟಾಪ್ ಮಾಡಿದೆ.
ನೆಕ್ಸ್ಟು ಹಾಗೇ ನಾನು ಹಾಸ್ಪಿಟಲ್ಗೆ ಹೋಗಿದ್ದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಏನಾಗಿತ್ತು ನನಗೆ, ಯಾಕೆ ನಾನು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದೆ ಅಂತ ಮಾಡೋಕ್ಕೆ ಆಗಿರಲಿಲ್ಲ. ನೋಡಿ, ಈ ವಿಡಿಯೋ ಬಂದು ಸಾರಿ ಕಂಟಿನ್ಯೂ ಮಾಡಿದ್ದೀನಿ. ನಾನು ಹಾಸ್ಪಿಟಲ್ ಇದ್ದಾಗ ಮಾಡ್ಕೊಂಡಿದ್ದು ವಿಡಿಯೋ. ಅವತ್ತು ನನಗೆ ಮಂಡೇ ನೈಟ್ ತುಂಬಾ ಸೀರಿಯಸ್ ಆಯಿತು. ಆದರೂ ನಾನು ಅವತ್ತು ಬೇಡ ಅಂತ ಹೇಳಿ ಮನೇಲೇ ಇದ್ದೆ. ನೆಕ್ಸ್ಟು ಮಂಗಳವಾರ ಬೆಳಿಗ್ಗೆ ತುಂಬ ಅಂದರೆ ತುಂಬಾ ಸೀರಿಯಸ್ ಆಯಿತು. ನನಗೆ ಕುತ್ಕೊಳ್ಳೋಕ್ಕಲ್ಲ, ಸ್ಟ್ರೈಟ್ ನಿಲ್ಲೋಕ್ಕೂ ಸಹ ನನಗೆ ಆಗ್ತಿರ್ಲಿಲ್ಲ, ಅಷ್ಟೊಂದು ವೀಸಿಂಗ್ ಸ್ಟಾರ್ಟ್ ಆಯಿತು. ನಾನು ತೋರಿಸ್ಕೊತಾ ಇದ್ದೆ ಹಾಸ್ಪಿಟಲ್ಗೆ, ಆದರೆ ಏನಾಗಲ್ಲ ಬಿಡು ಏನಾಗಲ್ಲ ಬಿಡು ಅಂತ ಹೇಳಿ ಸುಮ್ಮನೆ ಆದೆ. ಹುಷಾರಾಗ್ತೀನಿ ಇಲ್ಲ, ಯಾವಾಗಲೂ ನನಗೆ ನೈನ್ ಇಯರ್ಸಿಂದ ಈ ಥರ ಪ್ರಾಬ್ಲಮ್ ಇದೆ. ಬಟ್ ನನಗೆ ಇಷ್ಟು ದಿನದವರೆಗೂ ಯಾವಾಗಲೂ ನಾನು ಅಡ್ಮಿಟ್ ಆಗಿರಲಿಲ್ಲ. ಅದೇ ಥರ ಒಂದು ಇಂಜೆಕ್ಷನ್ ತೊಗೊಂಡ್ರೆ ಸರಿಯಾಗುತ್ತೆ ಅಂತ ಹೇಳಿ ಸುಮ್ಮನಾದೆ. ನಾನು ಎಲ್ಲರನ್ನೂ ಕೇಳೋದು ಇಷ್ಟೇ, ಯಾರಾದರೂ ಅಷ್ಟೇ ತುಂಬ ಸೀರಿಯಸ್ ಆಗೋವರೆಗೆ ಮನೇಲಿರಬೇಡಿ, ಆಮೇಲೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಒಂದು ಕ್ಷಣ ನನಗೆ ನಾನು ಈ ಬದುಕೋದೇ ಇಲ್ವೇನೋ ಅನ್ನೋ ಥರ ನನಗಾಗೋಯ್ತು. ಮಾರ್ನಿಂಗ್ ನಾನು ಹಾಸ್ಪಿಟಲ್ಗೆ ಹೋಗಿ ಬಂದು ನೆಬುಲೈಸೇಷನ್ ತೊಗೋಬೇಕಾದ್ರೆ ನನಗೆ ಫುಲ್ಲು ನನ್ನ ಜೀವನ ಇಲ್ವೇನೋ, ನಾನು ಹೋಗ್ಬಿಟ್ಟೆ ಅಂತ ಅನ್ನೋ ಥರ ನನಗೆ ಫೀಲ್ ಆಯಿತು. ತುಂಬ ನನಗೆ ಅಳುನೇ ಬಂದ್ಬಿಡ್ತು. ಯಪ್ಪ, ಇಷ್ಟು ಚಿಕ್ಕ ಮಕ್ಕಳು, ಚಿಕ್ಕ ಮಕ್ಕಳನ್ನೆಲ್ಲ ಬಿಟ್ಟೋದ್ರೆ ಹೇಗಿರುತ್ತೆ, ಮುಂದೆ ಹೇಗೆ ಅನ್ನೋ ಥರ ನನಗೆ ಅನ್ನಿಸ್ಬಿಡ್ತು. ಜೀವದ ಬೆಲೆ ಅವ ಆ ಆ ಕ್ಷಣದಲ್ಲಿ ನನಗೆ ಗೊತ್ತಾಯಿತು. ಎಷ್ಟು ಸೀರಿಯಸ್ ಆದೆ ಅಂದರೆ, ಫಸ್ಟ್ ನಾನು ಇಲ್ಲಿ ಈಶಾ ಹಾಸ್ಪಿಟಲ್ಗೆ ಹೋಗಿ ಬಂದೆ. ಬಂದಾಗ ಏನಿಲ್ಲ ಸರಿ ಆಗ್ತೀನಿ ಸರಿ ಆಗ್ತೀನಿ ಅಂದ್ಕೊಂಡು ಅವ್ರು ಹೇಳ್ತಾನೆ ಇದ್ದರು ನನ್ನ ಹಸ್ಬೆಂಡ್, ಇಲ್ಲ ಅಡ್ಮಿಟ್ ಆಗು ಅಡ್ಮಿಟ್ ಆಗು ಅಂತ. ಇಲ್ಲ ಈಗ ಸರಿ ಆಗ್ಬೋದು ಈಗ ಸರಿ ಆಗ್ಬೋದು ಅಂತ ವೆಯ್ಟ್ ಮಾಡಿ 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 ಕೊನೆಗೆ ಮಂಗಳವಾರ ಸಂಜೆ ಒಂಬತ್ತು ಗಂಟೆಗೆ ತಡೆಯೋಕ್ಕೆ ಆಗಲಿಲ್ಲ, ಹೋಗಿ ಅಡ್ಮಿಟ್ ಆಗಿಬಿಡೋಣ ಅಂತ ಹೇಳಿ ಹೋಗಿ ಅಡ್ಮಿಟ್ ಆಗಿದ್ದು. ಎಷ್ಟು ಅಳು ಬಂತು ಅಂದರೆ, ಮಕ್ಕಳನ್ನೆಲ್ಲ ಬಿಟ್ಟು ಹೋಗಬೇಕು, ಚಿಕ್ಕ ಮಕ್ಕಳು ಬೇರೆ, ಅದರೊಳಗಡೆ ಸಾನ್ವಿ ಸ್ಕೂಲು, ಪಾಪ ನಮ್ಮ ಪೇರೆಂಟ್ಸ್ ಇರೋದ್ರಿಂದ ನಮಗೆ ಎಷ್ಟು ಹೆಲ್ಪ್ ಆಗುತ್ತಲ್ವ. ಇಲ್ಲಿ ದೊಡ್ಡಮ್ಮ ಮನೇಲಿದ್ದರು, ಹಾಸ್ಪಿಟಲ್ಗೆ ಅಮ್ಮ ಬಂದರು, ನನ್ನ ಹಸ್ಬೆಂಡ್ ಡ್ಯೂಟಿಗೆಲ್ಲ ರಜೆ ಹಾಕಿ ನನ್ನ ಹಸ್ಬೆಂಡ್ ನನ್ನ ಜೊತೆ ಇದ್ದರು. ಎಷ್ಟು ಸೀರಿಯಸ್ ಆಯ್ತಂದರೆ ಒಂದು ಕ್ಷಣ ನಿಜವಾಗ್ಲೂ ಇವಾಗ ನೆನ್ಕೊಂಡ್ರೂ ತುಂಬಾ ಅಳು ಬರುತ್ತೆ, ಅಷ್ಟೊಂದು ಸೀರಿಯಸ್ ಆಯಿತು. ಆವತ್ತು ಭೀಮನ ಅಮಾವಾಸ್ಯೆ ದಿನ ಜ್ವರ ಬಂದಿದ್ದು ಅಷ್ಟೇ. ಜ್ವರ ಬಂದು ನಾನು ಸರಿಯಾದೆ. ಒಂದು ದಿನ ಭಾನುವಾರ ಜ್ವರ ಎಲ್ಲ ಬಂತು, ಸರಿಯಾದೆ. ನೆಕ್ಸ್ಟು ಸೋಮವಾರ ಅಂತೂ ತುಂಬಾ ಸೀರಿಯಸ್ ಆಗೋಯಿತು. ಎಷ್ಟು ನೈಟ್ ಇಡೀ ನೈಟು ನಿದ್ದೆನೇ ಮಾಡಿಲ್ಲ ನಾನು. ಹೋಗೋ ಮಾರ್ನಿಂಗ್ ಎದ್ದು ಹಾಸ್ಪಿಟಲ್ಗೆ ಹೋಗೋದು, ಅಲ್ಲಿಂದ ಮನೆಗೆ ಬರೋದು, ಹಾಸ್ಪಿಟಲ್ಗೆ ಹೋಗೋದು, ಏನೋ ಒಂಚೂರು ಓಕೆ ಅನ್ನಿಸ್ತು ಅಂದರೆ ಈಶಾ ಹಾಸ್ಪಿಟಲ್ಗೆ ಹೋಗೋದು, ಮನೆಗೆ ಬರೋದು. ಕೊನೆಗೆ ಆಗಲ್ಲ ಅಂತ ಹೇಳಿ ಸ್ಪರ್ಶ ಹಾಸ್ಪಿಟಲ್ಗೆ ಹೋದ್ವಿ. ಸ್ಪರ್ಶ ಹಾಸ್ಪಿಟಲ್ಗೆ ಹೋದ ತಕ್ಷಣ ಡಾಕ್ಟರ್ ಹೇಳಿದ್ರು, ಇಲ್ಲ ತುಂಬಾ ಸೀರಿಯಸ್ ಆಗೋಗಿದೆ, ಇವ್ರನ್ನ ಅಡ್ಮಿಟ್ ಮಾಡಲೇಬೇಕು ಅಂತ ಹೇಳಿದ್ರು. ನನಗೆ ಪಾಪು ಮನೇಲಿರೋದ್ರಿಂದ ಅವಳನ್ನು ಬಿಟ್ಟು ಬಂದು ಹೋಗೋಕ್ಕಾಗಲಿಲ್ಲ, ಹೆಂಗೆ ಬಿಟ್ಟು ಬಂದುಬಿಟ್ಟು ಹೋಗೋದು ಅಂತ ಹೇಳಿ ನಾನು ಲಾಸ್ಟಲ್ಲಿ ಹೋಗಿ ಅಡ್ಮಿಂಟ್ ಆಗಿ ಹುಷಾರಾಗಿ ಬರೋಷ್ಟರಲ್ಲಿ ಎಲ್ಲ ಆಗಿ, ಅಪ್ಪ ಸ್ಪರ್ಶ ಹಾಸ್ಪಿಟಲ್ಗೆ ಹೋಗಿದ್ರಿಂದ ನಾನು ಸ್ವಲ್ಪ ಹುಷಾರಾಯಿತು ಅಂತ ಅಂದ್ಕೊಬೇಕು. ಬೆಟರ್, ಇವಾಗ ಆರಾಮಾಗಿದ್ದೀನಿ. ಇನ್ನು ಸ್ವಲ್ಪ ಒನ್ ಮಂತ್ ರೆಸ್ಟಲ್ಲಿ ಇರೋದಕ್ಕೆ ಹೇಳಿದ್ದಾರೆ. ಟ್ಯಾಬ್ಲೆಟ್ಸ್ ಎಲ್ಲ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ಹಾಸ್ಪಿಟಲ್ಲು ಮನೆ ಅಂತ ಹಾಗೆ ಹುಷಾರಿರಲಿಲ್ಲ, ಹೀಗೇ ಸ್ವಲ್ಪ ಪಾಟ್ಗಳ ಕಡೆ ಗಮನ ಕೊಡೋಕ್ಕೂ ಆಗಿರಲಿಲ್ಲ. ನೋಡಿ, ಎಲ್ಲ ಪಾಟ್ಗಳೆಲ್ಲ ಮಳೆ ಇರೋದ್ರಿಂದ ಓಕೆ ಚೆನ್ನಾಗಿದೆ. ಒಂದಲ್ಗೆ ಮಾತ್ರ ಸೂಪರಾಗಿ ಬಂದಿದೆ. ಮಕ್ಕಳಿಗೆ ನಾನು ಅದನ್ನು ಬಿಸಿಲಲ್ಲಿ ಒಣಗಿಸಿ ಪೌಡ್ರು ಮಾಡಿ ಕೊಡ್ತೀನಿ, ಖಾಲಿ ಹೊಟ್ಟೆಗೆ ಕೊಡ್ತೀನಿ. ಹಾಗೆಯೇ ದೊಡ್ಡ ಪಾತ್ರೆ ಮಾತ್ರ ಯಾಕೋ ಸ್ವಲ್ಪ ಹುಳ ಆಗಿದೆ ಅಂತ ಅನ್ನಿಸ್ತಿತ್ತು. ಅದನ್ನು ನೋಡಿ ಕ್ಲೀನ್ ಮಾಡಿ ಆ ಹುಳ ಎಲ್ಲ ತೆಗೆದು ಅದನ್ನು ಸ್ವಲ್ಪ ಅದಕ್ಕೆ ಔಷಧಿ ಎಲ್ಲ ಹಾಕಬೇಕು, ಹಾಕ್ತಾಯಿದ್ದೀನಿ, ಕ್ಲೀನ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಬೆಳಗ್ಗೆ ಮಕ್ಕಳಿಗೆ ಕೊಡ್ತೀನಿ, ಯಾಕೆಂದರೆ ಕೆಮ್ಮು ಕಾಫ್ ಎಲ್ಲ ಏನಾದ್ರು ಇದ್ರೂ ಬೇಗ ಕ್ಯೂರ್ ಆಗುತ್ತೆ ಅಂತ ಹೇಳಿ ಕೊಡ್ತೀನಿ. ತುಂಬ ಒಳ್ಳೆಯದು ಹೆಲ್ತ್ಗೆ ಅಂತ ಹೇಳಿ ಕೊಡ್ತೀನಿ. ಹಾಗೆಯೇ ನೋಡಿ ಸಾನ್ವಿಗೆ ನಾನು ಹೇರ್ ಪ್ಯಾಕ್ ಹಾಕಿದ್ದೆ ಅಲ್ವಾ, ಅದು ಎಲ್ಲ ಸ್ನಾನ ಎಲ್ಲ ಆಯಿತು ಅವಳಿಗೆ ತುಂಬಾ. ನೋಡಿ ಹೇರು ಮೊಸರು ಹಾಕಿರೋದ್ರಿಂದ ತುಂಬಾ ಶೈನಿಂಗ್ ಬಂದಿದೆ. ಮೊಸರನ್ನ ಅವಾಗವಾಗ ಹೇರ್ಗೆ ಅಪ್ಲೈ ಮಾಡ್ತಾ ಇರಬೇಕು, ತುಂಬಾ ಒಳ್ಳೆಯದು. ಸಾನ್ವಿದು ಸ್ನಾನ ಎಲ್ಲ ಆಯಿತು. ನೆಕ್ಸ್ಟು ನಾನು ಇವತ್ತು ಇದಲ್ವ ಶ್ರಾವಣ ಶನಿವಾರ ಇರೋದ್ರಿಂದ ಪೂಜೆ ಬೆಳಗ್ಗೆ ಮಾಡೋಕ್ಕೆ ಆಗಿರಲಿಲ್ಲ. ಇನ್ನೂ ಸ್ವಲ್ಪ ರೆಸ್ಟಲ್ಲಿದ್ದೀನಿ ಅಲ್ವಾ, ಆದ್ದರಿಂದ ಏನು ಹಿಡ್ದಂಗೆ ಕೆಲಸನ ಮಾಡೋಕ್ಕಾಗ್ತಾಯಿಲ್ಲ. ಕೊನೆಗೆ ಶ್ರಾವಣ ಶನಿವಾರ ಅಂತ ಹೇಳಿ ಪೂಜೆ ಎಲ್ಲ ಮುಗಿಸಿ ನಾವು ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಸಾನ್ವಿ ಹೇಳ್ತಾನೆ ಇದ್ಲು, ಅಮ್ಮ ಸ್ಲಿಪ್ಪರೆಲ್ಲ ಇದಾಗೋಗಿದೆ ಅಮ್ಮ, ನನಗೆ ಸ್ಲಿಪ್ಪರ್ ಕೊಡಿಸಿ, ಸ್ವಲ್ಪ ಹಳೇದಾಗಿತ್ತು ಅಂತ ಹೇಳಿ. ಅವಳಿಗೆ ಎಷ್ಟು ಜೊತೆ ಸ್ಲಿಪ್ಪರ್ ಇದ್ರೂ ಅವಳಿಗೆ ಸಾಲಲ್ಲ, ಬೇಕು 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 ಅಂತಲೇ ಇರ್ತಾಳೆ ಅವಳಿಗೆ. ಹಾಗೆಯೇ ಅವರಪ್ಪನೂ ಸ್ವಲ್ಪ ತೊಗೊಳೋದಿತ್ತು, ಇಬ್ಬರು ಎಲ್ಲ ಹೋಗಿ ಹೊರಗಡೆ ಹೋಗಿ ಸ್ಲಿಪ್ಪರ್ನ ತೊಗೊಂಬರೋಣ ಅಂತ ಹೇಳಿ ಹೋದ್ವಿ. ನೋಡಿ ಇದು ಹೊಸದೇನೋ ಚೆನ್ನಾಗಿದೆ, ಹೊಸದು ಬಂದಿದೆ ಅಂತ ಹೇಳಿದ್ರು. ನಾನು ಬೇಡ ತೊಗೊಳೋದು ಅಂತ ಹೇಳಿ ಹೋದೆ. ಆದರೂ ನೋಡಿದಾಗ ಏನಾದರೂ ಬೇಕಂತ ಅನಿಸುತ್ತಲ್ವ, ಎಷ್ಟು ಇದ್ರೂ ಸಾಲಲ್ಲ. ಇದರ ಎರಡು ಕಲರು ನೋಡಿದೆ, ಎರಡು ಕಲರಲ್ಲಿ ಈ ಕಲರ್ ಏನೋ ಒಂಥರ ಚೆನ್ನಾಗಿತ್ತು ಅಂತ ಹೇಳಿ ಇದು ಬ್ರೌನ್ ಬೇಡ ಅಂತ ಹೇಳಿ ಪರ್ಪಲ್ ಕಲರ್ ಸ್ಲಿಪ್ಪರ್ನ ನಾನು ಎತ್ಕೊಂಡೆ. ಸಾನ್ವಿಗೆ ಅಂತ ಹೇಳಿ ಶೂಸ್ ಎಲ್ಲ ಎತ್ಕೊಂಡ್ವಿ, ನನ್ನ ಹಸ್ಬೆಂಡು ಎತ್ಕೊಂಡ್ವಿ. ತುಂಬ ಕಲೆಕ್ಷನ್ ಇತ್ತು, ನೋಡಿ ನೋಡ್ತಾ ನೋಡಿ ಚೆಕ್ ಮಾಡಿದ್ವಿ. ಇದು ನೋಡಿ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಇಲ್ಲೊಂದು ಶಾಪ್ ಇದೆ, ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ. ಬಟ್ ನಮಗೆ ಡಿಸ್ಕೌಂಟು ಮಾಡಿ ಕೊಡ್ತಾರೆ, ತುಂಬ ಚೆನ್ನಾಗಿದೆ. ಒಂದು ಸಲ ಹೋದರೆ ಸಾನ್ವಿ ಒಂದು ಸಲ ಎರಡು ಮೂರು ಜೊತೆ ಎತ್ಕೊಂಡ್ಬಂದ್ಬಿಡ್ತಾಳೆ ಶೂಸು ಮತ್ತು ಆ ಸ್ಲಿಪ್ಪರ್ ಅಂತ ಹೇಳಿ. ಅವಳ ಹತ್ರ ಎಷ್ಟು ಸ್ಲಿಪ್ಪರ್ ಕಲೆಕ್ಷನ್ ಇದೆ ಅಂದರೆ ಅವಳಿಗೆ ತುಂಬಾ ಸ್ಲಿಪ್ಪರ್ ಅಂದರೆ ತುಂಬಾ ಇಷ್ಟ. ಅವಾಗವಾಗ ಹೋದಾಗೆಲ್ಲ ತೊಗೊಂಡು ಬರ್ತಾ ಇರ್ತಾಳೆ ಅವಳು. ನಾವು ಹೋಗಿ ಎಲ್ಲ ತೊಗೊಂಡು ಬಂದ್ವಿ. ಏನು ತೊಗೊಂಡೆ ಏನು ಅಂತ ಹೇಳಿ ಒಂದು ಬೇರೆ ವಿಡಿಯೋ ಮಾಡಿ ನಾನು ಹೇಳ್ತೀನಿ. ನೆಕ್ಸ್ಟು ಡಿನ್ನರ್ಗೆ ಅಂತ ಹೇಳಿ ನೈಟು ನಾನು ಹಬ್ಬದ ದಿನ ವಡೆ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಏನು ಈ ಸಲ ಹಬ್ಬ ಏನು ವರಲಕ್ಷ್ಮಿ ಹಬ್ಬ ಮಾಡಿರಲಿಲ್ವಲ್ಲ, ಸುಜಯ್ ಆಫೀಸಲ್ಲೇ ಇವತ್ತೆಲ್ಲ ಹಬ್ಬದ ಊಟ ಇದೆ ಅಂತ ಹೇಳಿ ಬೇಡ ಅಂತ ಹೇಳಿದರು. ಅದಕ್ಕೆ ನಾನು ಮಾರನೇ ದಿನ ಅಂದರೆ ಶನಿವಾರ ನಾನು ಈ ಬ್ಲಾಗ್ನ ಮಾಡ್ತಾಯಿದ್ನಲ್ಲ, ಶನಿವಾರ ವಡೆ ಮಾಡೋಣ ಅಂತ ಹೇಳಿ ವಡೆನ ಮಾಡಿದೆ. ಇದು ಬಂದು ತಡ್ನಿ ಬೇಳೆ ವಡೆ. ತಡ್ನಿ ಬೇಳೆ ವಡೆ ತುಂಬಾ ಚೆನ್ನಾಗಿರುತ್ತೆ ಮಸಾಲೆ ಎಲ್ಲ ಹಾಕಿ ಮಾಡಿದ್ರೆ. ಇದನ್ನು ಮಾಡಿಕೊಟ್ಟೆ. ಹಾಗೆಯೇ ಸ್ವಲ್ಪ ಸ್ನ್ಯಾಕ್ಸ್ ಆಗಿ ತಿಂದರು. ನೆಕ್ಸ್ಟು ಊಟಕ್ಕೆ ಅಂತ ಹೇಳಿ ನಾನು ವಾಂಗಿಬಾತ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ ವಡೆ ಅಂತ ಹೇಳಿ ಮಾಡಿದೆ. ಈ ಈ ವಡೆದು ರೆಸಿಪಿ ಏನಾದರೂ ಬೇಕು ಅಂತ ಹೇಳಿದ್ರೆ ಹೇಳಿ, ನಾನು ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆಯೇ ಪಾಪುರಿಗೂ ಸ್ನ್ಯಾಕ್ಸ್ಗೆ ಅಂತ ಹೇಳಿ ನಾನು ಅವಳಿಗೆ ಮಕ್ ಮೆಕ್ ಸಾರಿ ಕಂಬಳದ ಹೂ ಬರುತ್ತಲ್ಲ, ಮೊಕೆನೋ ಸೀಡ್ಸ್ ಬರುತ್ತಲ್ವ, ಅದನ್ನು ನಾನು ಅದಕ್ಕೆ ತುಪ್ಪ ಮತ್ತು ಪೆಪ್ಪರು ಈ ಥರ ಏನೇನು ಅರಿಶಿನದ ಪುಡಿ ಈ ಥರ ಹಾಕಿ ಫ್ರೈ ಮಾಡಿ ಕೊಡ್ತೀನಿ. ಸ್ವಲ್ಪ ಟೇಸ್ಟ್ ಇರಲಿ ಅಂತ ಹೇಳಿ ಅವಳು ಇಷ್ಟಪಟ್ಟು ತಿಂತಾಳೆ. ಈ ಥರ ಏನಾದರೂ ಮಕ್ಕಳಿಗೆ ಬೇರೆ ಬೇರೆ ಥರ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರಲ್ವ. ಚಿಕ್ಕ ಮಕ್ಕಳಾಗಿರೋದ್ರಿಂದ ಹೊರ್ಗಡೆ ಫ್ರೂಟ್ ಫುಡ್ನ ಆದಷ್ಟು ಕಡಿಮೆ ಮಾಡಿ. ಯಾಕೆ ಅಂದರೆ ಆದಷ್ಟು ಇವಾಗಿನ ಇದರಲ್ಲಿ ಹೆಲ್ತ್ ಹೇಗಿದೆ ಅಂದರೆ ಈ ಮಳೆ ವೆದರ್ ಸಡನ್ನಾಗಿ ಚೇಂಜ್ ಆಗ್ತಾ ಇರುತ್ತೆ, ಮಕ್ಳಿಗೂ ಸಡನ್ನಾಗಿ ಹೆಲ್ತ್ ಅಪ್ಸೆಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ ಅಲ್ವಾ. ಅದರಿಂದ ಆ ಥರ ಹೊರಗಡೆ ಫುಡ್ನ ಕಂಟ್ರೋಲ್ ಮಾಡಿ ನಾವೇ ಏನಾದರೂ ವೆರೈಟಿ ಮಾಡಿಕೊಟ್ರೆ ಮಕ್ಳಿಗೂ ಇಷ್ಟ ಆಗುತ್ತೆ. ನೆಕ್ಸ್ಟು ಹೇಳಿದ್ನಲ್ಲ, ನೈಟು ಡಿನ್ನರ್ಗೆ ನಾನು ವಾಂಗಿಬಾತ್ನ ಮಾಡ್ತೀನಿ ಅಂತ ಹೇಳಿ. ವಾಂಗಿಬಾತು ವಡೆ ಸೈಡ್ಸು ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಹೇಳಿ ವಾಂಗಿಬಾತ್ನ ಮಾಡಿದೆ. ನಾನು ವಾಂಗಿಬಾತ್ಗೆ ಮಸಾಲೆನ ಮನೇಲೇ ರೆಡಿ ಮಾಡ್ಕೊತೀನಿ. ವಾಂಗಿಬಾತ್ಗೆ ಮತ್ತು ಗೋರಿಕಾಯಿ ರೈಸ್ಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಒಂದು ಸಲ ಮಾಡಿ ಇಟ್ಕೊಂಡ್ರೆ ಸ್ಟೋರ್ ಮಾಡಿ ಮಾರ್ನಿಂಗ್ ತಿಂಡಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಮಕ್ಕಳು ಸ್ಕೂಲಿಗೆಲ್ಲ ಬೇಗ ಮಾಡೋಕ್ಕಾಗಲ್ಲ, ಸ್ಟೋರ್ ಮಾಡಿ ಇಟ್ಕೊಂಡಷ್ಟು ನಮಗೆ ಹೆಲ್ಪ್ ಆಗುತ್ತಲ್ವ, ಅದಕ್ಕೋಸ್ಕರ ನಾನು ಸ್ಟೋರ್ ಮಾಡಿ ಇಟ್ಕೊತೀನಿ. ನಿಮಗೇನಾದರೂ ಗೋರಿಕಾಯಿ ರೈಸ್ ಪೌಡರ್ ಹಾಗೆ ವಾಂಗಿಬಾತ್ ಪೌಡರ್ ರೆಸಿಪಿ ಏನಾದರೂ ಬೇಕಂತ ಹೇಳಿದರೆ ನನಗೆ ಒಂದು ಕಮೆಂಟ್ ಮಾಡಿ, ನಾನು ನಿಜವಾಗ್ಲೂ ಶೇರ್ ಮಾಡ್ತೀನಿ. ಈ ಬ್ಲಾಗು ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for watching. Bye, take care. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.